Koo Koo T V.
ಸುಖಿಯಾ ಒಬ್ಬ ಬಡ ವ್ಯಕ್ತಿಯಾಗಿದ್ದ. ಅವನ ಮನೆಯಲ್ಲಿ ಹದಿನೇಳು ವರ್ಷದ ಮಗನಾದ ಅಭಿಮನ್ಯು ಮತ್ತೆ ಅವನ ಹೆಂಡತಿ ಇದ್ಲು. ಸುಖಿಯಾ ಪ್ರತಿದಿನ ಜಮೀನ್ದಾರ್ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದ.
ಹೇಗ್ ಮಾಡ್ಲಿ ನಾನು ನಿನ್ನ ಚಿಕಿತ್ಸೆಗೆ ಹಣನ? ಇವಳ ಪರಿಸ್ಥಿತಿ ತುಂಬಾನೇ ಹದಗೆಟ್ಟಿದೆ.
ಸುಖಿಯ ಮಗ ಅಭಿಮನ್ಯು ಮನೆಯೊಳಗಡೆ ಬರ್ತಾನೆ. ತನ್ನ ತಂದೆ ಚಿಂತೆ ಅರ್ಥ ಮಾಡ್ಕೊಂಡು ಹೇಳ್ತಾನೆ,
ಅಪ್ಪ, ಅಮ್ಮಂಗೆ ಚಿಕಿತ್ಸೆ ಕೊಡಿಸೋದು ತುಂಬಾನೇ ಮುಖ್ಯ. ಯಾಕೆ ಜಮೀನ್ದಾರ್ ಹತ್ರ ಸಹಾಯ ಕೇಳಬಾರ್ದು?
ಸುಖಿಯ ಆಳವಾದ ಉಸಿರು ತಗೊಂಡು ಯೋಚನೆ ಮಾಡ್ತಾನೆ. ಸುಖಿಯ ನಿಧಾನವಾಗಿ ಅರಮನೆ ಹತ್ರ ಹೋಗ್ತಾನೆ ಮತ್ತೆ ಒಳಗಡೆ ನೋಡ್ತಾನೆ. ಜಮೀನ್ದಾರವರು ಆರಾಮವಾಗಿ ಚೇರ್ ಮೇಲೆ ಕೂತಿರ್ತಾರೆ ಮತ್ತೆ ಕೆಲಸಗಾರರು ಕೆಲಸ ಮಾಡ್ತಾ ಇರ್ತಾರೆ. ಸುಖಿಯ ತಲೆ ತಗ್ಗಿಸ್ಕೊಂಡು ಜಮೀನ್ದಾರ್ ಹತ್ರ ಹೋಗ್ತಾನೆ.
ಮಾಲೀಕ್ರೆ, ಏನಾದ್ರೂ ಸಹಾಯ ಬೇಕು. ನನ್ನ ಹೆಂಡತಿಗೆ ತುಂಬಾನೇ ಹುಷಾರಿಲ್ಲ. ಸ್ವಲ್ಪ ಹಣ ಸಹಾಯ ಮಾಡಿದ್ರೆ ಅವಳಿಗೆ ಚಿಕಿತ್ಸೆ ಕೊಡಿಸ್ತೀನಿ.
ಜಮೀನ್ದಾರ್ ಅವನ್ ಮಾತ್ ಕೇಳಿಸ್ಕೊಂಡು ನಗ್ತಾರೆ ಮತ್ತೆ ಎಲ್ರ ಮುಂದೆ ಅವನನ್ನ ಅವಮಾನ ಮಾಡ್ತಾರೆ.
ಸುಖಿಯ, ನಿನಗೆ ದುಡ್ಡು ಬೇಕಾ? ನೀನಿನ್ನೂ ನಿಮ್ಮಪ್ಪ ಮಾಡಿರೋ ಸಾಲನೇ ತೀರ್ಸಿಲ್ಲ. ಅದ್ ಸಾಲ್ದು ಅಂತ ಮತ್ತೆ ನನ್ನ ಹತ್ರ ದುಡ್ಡು ಕೇಳ್ತಾ ಇದ್ಯಾ? ನಿನಗೆ ನಾಚಿಕೆ ಆಗಲ್ವಾ?
ಊರಿನ ಜನರು ಕೂಡ ಜಮೀನ್ದಾರ್ ಹೇಳಿರೋ ಮಾತ್ಗೆ ನಗ್ತಾ ಇರ್ತಾರೆ.
ಮಾಲೀಕ್ರೆ, ಪರಿಸ್ಥಿತಿ ತುಂಬಾ ಗಂಭೀರವಾಗಿದೆ. ನಾನ್ ನಿಮ್ಗೆ ಬಡ್ಡಿ ಸಮೇತ ವಾಪಸ್ ಕೊಡ್ತೀನಿ. ಕೇವಲ ಈ ಸಮಯದಲ್ಲಿ ಸಹಾಯ ಮಾಡಿ. ನೀನ್ ಅಷ್ಟೊಂದೆಲ್ಲ ದುಡಿತೀಯಾ? ಬಡ್ಡಿ ಸಮೇತ ನನಗೆ ದುಡ್ಡು ವಾಪಸ್ ಕೊಡ್ತಾನಂತೆ. ಬಿಕಾರಿ ತಂದು. ನಿಮ್ಮಪ್ಪ ಕೂಡ ಹಿಂಗೆ ಸಾಲ ಮಾಡಿ ಮಾಡಿ ಸತ್ತೇ ಹೋಗ್ಬಿಟ್ಟ. ನೀನು ಕೂಡ ಅವನ್ ತರನೇ ಬದುಕ್ಬೇಕು, ಅವನ್ ತರನೇ ಸಾಯ್ಬೇಕು.
ಜಮೀನ್ದಾರನ ಕೆಟ್ಟ ಮಾತುಗಳನ್ನ ಕೇಳಿ ಸುಖಿಯ ಕಣ್ಣಲ್ಲಿ ಕಣ್ಣೀರ್ ಬರುತ್ತೆ. ಅವನು ಅಲ್ಲಿಂದ ಮಾತಾಡದೆ ಹೋಗ್ತಾನೆ. ಸುಖಿಯ ಇಡೀ ರಾತ್ರಿ ಅವನಿಗಾಗಿರೋ ಅವಮಾನ ಮತ್ತೆ ಬಡತನದ ಬಗ್ಗೆ ಯೋಚನೆ ಮಾಡ್ತಿರ್ತಾನೆ. ಜಮೀನ್ದಾರ ಊರಿನ ಜನರ ಮುಂದೆ ಮಾಡಿರೋ ಅವಮಾನ ಅವನಿಗೆ ಮರೆಯೋಕೆ ಆಗ್ತಾ ಇರಲಿಲ್ಲ.
ಅಲ್ಲ, ನನ್ನ ಜೀವನ ಇದೇ ಆಗೋಯ್ತಲ್ಲ. ನನ್ನ ತಂದೆ ಮಾಡಿರೋ ಸಾಲನ ತೀರ್ಸೋಷ್ಟ್ರಲ್ಲಿ ನಾನು ಸತ್ತೋಗ್ತೀನಿ ಅನ್ಸುತ್ತೆ. ನನ್ನ ಕೈಲಿ ನನ್ನ ಮಕ್ಕಳನ್ನು ಸರಿಯಾಗಿ ನೋಡ್ಕೊಳಕ್ಕಾಗ್ಲಿಲ್ಲ, ನನ್ನ ಹೆಂಡ್ತಿನ ಕೂಡ. ಅವಳು ಕೂಡ ಮಲ್ಕೊಂಡಿದ್ದಾಳೆ.
ತನಗಾಗಿರೋ ಅವಮಾನ ಮತ್ತೆ ಬಡತನದ ಚಿಂತೆಯಿಂದಾನೇ ಅವತ್ತು ಅವನು ಕೊನೆ ಉಸಿರು ಎಳಿತಾನೆ. ಅವನ ಕುಟುಂಬದ ಮೇಲೆ ಅವನ ಸಾವು ತುಂಬಾನೇ ಕೆಟ್ಟ ಪರಿಣಾಮ ಬೀಳುತ್ತೆ. ಅಭಿಮನ್ಯು ತನ್ನ ತಂದೆಯ ಶವನ ನೋಡಿ ತುಂಬಾನೇ ದುಃಖದಿಂದ ಅಳ್ತಾನೆ.
ಅಪ್ಪ, ನಮ್ಮನ್ನ ಒಂಟಿಯಾಗಿ ಬಿಟ್ಬಿಟ್ಟು ಯಾಕೆ ಹೋದ್ರಿ?
ಊರಿನ ಜನರು ಅವನ ಹತ್ರ ನೋಡ್ತಾ ನಿಂತಿರ್ತಾರೆ. ಸುಖಿಯ ಸತ್ತು ಹೋದ್ಮೇಲೆ ಜಮೀನ್ದಾರ್ ಅವ್ರ ಮನೆ ಹತ್ರ ಬರ್ತಾನೆ ಮತ್ತೆ ಅಭಿಮನ್ಯುಗೆ ತನ್ನ ಮನೆಯಲ್ಲಿ ಕೆಲಸ ಮಾಡೋದಕ್ಕೆ ಹೇಳ್ತಾನೆ.
ನೋಡು ಅಭಿಮನ್ಯು, ನಿಮ್ಮ ತಂದೆಯ ಸಾಲ ಇನ್ನೂ ಬಾಕಿ ಇದೆ. ಅದನ್ನ ತೀರಿಸ್ಬೇಕು ಅಂದ್ರೆ ನೀ ನನ್ನ ಬಂಗ್ಲೆಯಲ್ಲಿ ಕೆಲಸ ಮಾಡ್ಬೇಕಾಗತ್ತೆ. ತಯಾರಾಗಿದ್ಯಾ? ಹೌದು ಮಾಲೀಕ್ರೆ, ನೀವು ಹೇಳ್ದಾಗೆ ಆಗ್ಲಿ.
ಸಾಲ ತೀರ್ಸೋದಕ್ಕೆ ಅಭಿಮನ್ಯು ಜಮೀನ್ದಾರ್ ಮನೆಯಲ್ಲಿ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾನೆ. ಅಭಿಮನ್ಯು ಕಸ ಗುಡಿಸ್ತಾ ಇದ್ದ. ಅದೇ ಹೊತ್ತಿಗೆ ಆ ಕೋಣೆಯಲ್ಲಿರೋ Iphone ರಿಂಗ್ ಆಗುತ್ತೆ. ಅಭಿಮನ್ಯು ಆಶ್ಚರ್ಯದಿಂದ ಎಲ್ಲ ಕಡೆ ನೋಡ್ತಾನೆ ಮತ್ತೆ ಕಾಲನ್ನ ರಿಸೀವ್ ಮಾಡ್ತಾನೆ.
ಹಲೋ,
ಅಷ್ಟ್ರಲ್ಲೇ ಹಿಂದ್ಗಡೆಯಿಂದ ಜಮೀನ್ದಾರ್ ಮಗಳು ಅರ್ಚನಾ ಧ್ವನಿ ಕೇಳಿಸುತ್ತೆ. ಅಯ್ಯೋ, ಏನ್ ಮಾಡ್ತಿದೀಯ ನೀನು? ನನ್ನ Iphone ಅನ್ನ ಹೇಗ್ ಮುಟ್ತೆ ನೀನು? ಅಭಿಮನ್ಯು ಹೆದರ್ಕೊಳ್ತಾನೆ. ಹೆದರ್ಕೊಂಡಿರೋ ಸಲುವಾಗಿ ಅವನ ಕೈಯಲ್ಲಿರೋ Iphone ಅವನ ಕೈಯಿಂದ ಜಾರ್ ಹೋಗುತ್ತೆ, ಕೆಳಗಡೆ ಬಿದ್ದು ಬ್ರೇಕ್ ಆಗುತ್ತೆ. ಅರ್ಚನಾಗೆ ತುಂಬಾನೇ ಕೋಪ ಬರುತ್ತೆ. ನಿನಗೆ ಗೊತ್ತಾ ಈ ಫೋನ್ ಎಷ್ಟು ಕಾಸ್ಟ್ಲಿ ಅಂತ? ನಿನ್ನಂತ ಬಡವನ್ಗೆ ಅದ್ರ ಬೆಲೆ ಏನ್ ಗೊತ್ತಾಗ್ಬೇಕು?
ಬೇಬಿ ಅವರೇ, ನನ್ನಿಂದ ತಪ್ಪಾಗಿದೆ, ಪ್ಲೀಸ್ ನನ್ನ ಕ್ಷಮಿಸ್ಬಿಡಿ.
ಅರ್ಚನಾ ಕೋಪದಿಂದ ತನ್ನ ತಂದೆನ ಕರೀತಾಳೆ. ಅಪ್ಪ, ಅವ್ನು ನನ್ನ ಫೋನನ್ನ ಒಡೆದ್ಬಿಟ್ಟ, ಅವನಿಗೆ ಬುದ್ಧಿ ಕಲ್ಸಿ. ಜಮೀನ್ದಾರ್ಗೆ ಕೋಪ ಬರುತ್ತೆ.
ಕೇಳಿಸ್ಕೋ, ನೀನೀಗ ಸೀದಾ ಜೈಲಿಗೆ ಹೋಗ್ತೀಯಾ. ಮಾಲೀಕ್ರೆ, ನನ್ನಿಂದ ತುಂಬಾ ದೊಡ್ಡ ತಪ್ಪಾಗಿದೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ನೀನೇನ್ ಮಾಡ್ತೀಯೋ ಗೊತ್ತಿಲ್ಲ, ನನಗೆ ಫೋನ್ ವಾಪಸ್ ಬೇಕು, ಅರ್ಥ ಆಯ್ತಾ? ಮೂರ್ ದಿವಸದಲ್ಲಿ ನನಗೆ ಹೊಸ Iphone ಬೇಕು. ಒಂದ್ ವೇಳೆ ನೀನ್ ತಂದಿಲ್ಲ ಅಂದ್ರೆ ನಿಮ್ಮ ಅಮ್ಮನೂ ಸೇರಿಸ್ಬಿಟ್ಟು ಈ ಊರಿಂದ ಕುತ್ತಿಗೆ ಹಿಡಿದು ಆಚೆ ಹಾಕ್ಬೇಕಾಗತ್ತೆ. ಮತ್ ನೆನ್ಪಿರ್ಲಿ, ಈ ಬಂಗ್ಲೆಗೆ ಯಾವಾಗ ಕಾಲಿಡ್ತೀಯ ಅಂದ್ರೆ ಐಫೋನು ತಗೊಂಡ್ ಬಂದ್ಮೇಲೆ.
ಅಭಿಮನ್ಯು ಆ ಮನೆಯಿಂದ ಆಚೆ ಬರ್ತಾನೆ. ಅವನು ಬೇಜಾರ್ ಮಾಡ್ಕೊಂಡು ತಮ್ಮ ಮನೆಗೆ ಹೋಗ್ತಾನೆ. ಅವನ ಕಣ್ಣಲ್ಲಿ ಕಣ್ಣೀರಿತ್ತು ಮತ್ತೆ ಮುಖದಲ್ಲಿ ತುಂಬಾನೇ ಬೇಜಾರಿತ್ತು. ಅವನಿಗೆ ಗೊತ್ತಾಗ್ತಾ ಇರ್ಲಿಲ್ಲ ಅಷ್ಟೊಂದು ಕಾಸ್ಟ್ಲಿ Iphone ಅನ್ನ ಅವನ್ ಎಲ್ಲಿಂದ ತರಬೇಕು ಅಂತ. ಆದ್ರೆ ಜಮೀನ್ದಾರನ ಆದೇಶ ಅವ್ನ್ ಕೇಳಲೇಬೇಕಾಗಿತ್ತು.
ಅಪ್ಪ ತೀರ್ಕೊಂಡ್ಮೇಲೆ ಇದು ಹೊಸ ಸಮಸ್ಯೆ ಆಯ್ತಲ್ಲ, ಅಮ್ಮಂಗೆ ಏನಂತ ಹೇಳಿ ಈಗ?
ಅಭಿಮನ್ಯು ಬೇಜಾರ್ ಮಾಡ್ಕೊಂಡು ರಸ್ತೆಯಲ್ಲಿ ಹೋಗ್ತಿರುವಾಗ ಅವನಿಗೆ ಗೊತ್ತಿಲ್ಲದೆ ಒಂದು ಬೆಟ್ಟದ ಹತ್ರ ಹೋಗ್ತಾನೆ. ಅಭಿಮನ್ಯು ಸುತ್ತಮುತ್ತ ನೋಡಿ ಹೇಳ್ತಾನೆ,
ಏನ್ ಮಾಡ್ಲಿ, ಅಷ್ಟೊಂದು ದುಡ್ಡನ್ನ ಹೇಗೆ ಹೊಂದ್ಸ್ಲಿ?
ಇದ್ದಕ್ಕಿದ್ದಂತೆ ಗಾಳಿಯಲ್ಲಿ ಒಂದು ಧ್ವನಿ ಕೇಳ್ಬರುತ್ತೆ, ಯಾರೋ ಅವನನ್ನ ಕರೆಯೋ ಹಾಗೆ.
ಯಾರು? ಯಾರಲ್ಲಿ?
ಅಭಿಮನ್ಯು ಕಣ್ಣಿಗೆ ಒಬ್ಳು ವಯಸ್ಸಾದ ಹೆಂಗಸು ಕಾಣಿಸ್ಕೊತಾಳೆ. ಅವಳ ಪಕ್ಕದಲ್ಲೇ ಎರಡು ಹಸು ಕೂಡ ಇದ್ವು. ಮಗನೇ, ಈ ಬೆಟ್ಟದ ಮೇಲಿರೋ ಮನೆ ಹತ್ರ ಬಂದು ನೀನೇನ್ ಮಾಡ್ತಾ ಇದೀಯಾ? ನಿನಗೆ ಹೆದರಿಕೆ ಆಗ್ತಿಲ್ವಾ?
ಅಮ್ಮ, ನನ್ನ ಜೀವನದಲ್ಲಿ ಈಗ ಹೆದರ್ಕೊಳ್ಳುವಂಥ ಯಾವ ಅವಶ್ಯಕತೆನೂ ಇಲ್ಲ. ನಮ್ಮ ತಂದೆಯವ್ರು ತೀರ್ಕೊಂಡ್ಮೇಲೆ ಜಮೀನ್ದಾರು ನನಗೆ ಮತ್ತೆ ನನ್ನ ತಾಯಿಗೆ ದಿವಸ ತೊಂದರೆ ಕೊಡ್ತಾ ಇದ್ದಾರೆ.
ಈಗ ಅವ್ರು ನನಗೆ Iphone ತರಬೇಕು ಅಂತ ಹೇಳಿದ್ದಾರೆ. ಇಲ್ಲ ಅಂದ್ರೆ ನನ್ನ ಮತ್ತೆ ನನ್ನ ತಾಯಿನ ಊರಿಂದ ಆಚೆ ಹಾಕ್ತಾರೆ.
ಮತ್ತೆ ಅದರ ಅರ್ಥ ಈ ಎಲ್ಲ ಸಮಸ್ಯೆಗಳಿಗೆ ಆ ಐಫೋನ್ನೇ ಕಾರಣ ಅಲ್ವಾ? ನೋಡು, ಈ ಗೊಬ್ಬರದಲ್ಲಿ ಒಂದು ವಿಶೇಷವಾದ ಶಕ್ತಿ ಇದೆ. ಇದನ್ನ ತಗೊಂಡು ಹೋಗು, ಅದನ್ನ ನಿನ್ನ ಮನೆ ಆಚೆ ಇಟ್ಬಿಡು. ಬೆಳಿಗ್ಗೆ ಆದ್ಮೇಲೆ ಇದರ ಚಮತ್ಕಾರ ನೀನೇ ನೋಡು. ಆ ಹೆಂಗಸಿನ ಮಾತು ಕೇಳಿಸ್ಕೊಂಡು ಅಭಿಮನ್ಯುಗೆ ಆಶ್ಚರ್ಯ ಆಗುತ್ತೆ.
ನೀವ್ಯಾರು?
ನಾನೀ ಬೆಟ್ಟನ ರಕ್ಷಣೆ ಮಾಡ್ತೀನಿ. ನಾನು ಈ ಪ್ರಕೃತಿಯ ಶಕ್ತಿನ ಪಡ್ಕೊಂಡಿದ್ದೀನಿ. ಇದರಿಂದ ಗೊಬ್ಬರದೊಳಗಡೆ ನಾನು ಜಾದುವನ್ನ ಹಾಕ್ಬೋದು. ತಗೋ ಇದನ್ನ, ನಿನಗೆ ಇದು ನಿನ್ನ ಕೆಲ್ಸಕ್ಕಾಗುತ್ತೆ. ಇದನ್ನ ಒಳ್ಳೆ ಕೆಲ್ಸಕ್ಕೆ ಉಪಯೋಗ ಮಾಡ್ಕೋಬೇಕು. ಅಭಿಮನ್ಯು ಒಣಗೋಗಿರೋ ಗೊಬ್ಬರನ ತಗೊಂಡು ಮನೆ ಹತ್ರ ಹೋಗ್ತಾನೆ. ಅಭಿಮನ್ಯು ರಾತ್ರಿ ಮಲ್ಗೋಕ್ ಮುಂಚೆ ಗೊಬ್ಬರನ ಮನೆಯಿಂದ ಆಚೆ ಇಡ್ತಾನೆ. ಬೆಳಿಗ್ಗೆ ಎದ್ದು ಅಭಿಮನ್ಯು ನೋಡಿದಾಗ ಅವನಲ್ಲಿ ನೋಡ್ತಾನೆ, ಗೊಬ್ಬರ ಇರೋ ಜಾಗದಲ್ಲಿ ಒಂದು ಜಾದುವಿನ Iphone ಇರುತ್ತೆ. ಅದನ್ನ ನೋಡಿ ಅವನಿಗೆ ಆಶ್ಚರ್ಯ ಆಗುತ್ತೆ.
ಇದೇನಿದು? ಇದು ಗೊಬ್ಬರ ತಾನೇ? Iphone ಆಗಿ ಹೇಗ್ ಬದಲಾಯ್ತು? ಅಯ್ಯೋ, ಇದು ನಿಜವಾಗ್ಲೂ ಐಫೋನೇ. ಆದ್ರೆ ಇದು Iphone ಆಗಿ ಹೇಗ್ ಬದಲಾಯ್ತು?
Iphone ಸ್ಕ್ರೀನ್ ತನ್ನಿಂತಾನೇ ಆನ್ ಆಗುತ್ತೆ ಮತ್ತೆ ಅಲ್ಲಿಂದ ವಿಚಿತ್ರವಾದ ಶಬ್ದ ಕೇಳಿಬರುತ್ತೆ. ಅಭಿಮನ್ಯು, ಈ Iphone ನಿನಗೆ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಇದರಿಂದ ನೀನ್ ಏನ್ ತಿಳ್ಕೊಬೋದು ಅಂದ್ರೆ ಇಲ್ಲಿವರೆಗೂ ನಿನಗೆ ಗೊತ್ತಿಲ್ಲದಿರೋ ವಿಷಯಗಳನ್ನ.
ನೀನ್ಯಾರು ಮತ್ತೆ ಹೀಗಾಗೋಕೆ ಹೇಗ್ ಸಾಧ್ಯ?
ನನಗೆ ಆ ವಯಸ್ಸಾದ ಮುದುಕಿ ನಿನ್ನನ್ನ ಕಾಪಾಡೋಕೆ ಕಳಿಸಿದಾಳೆ. ನಿನಗೆ ನಾನು ಸತ್ಯನ ತೋರಿಸಿ ಆ ಜಮೀನ್ದಾರನ ಕೆಟ್ಟ ಕೆಲಸಗಳನ್ನ ತೋರ್ಸೋಕೆ ನಿನಗೆ ಸಹಾಯ ಮಾಡ್ತೀನಿ.
ಹಾಗಿದ್ರೆ ನಾನಿದರಿಂದ ನನ್ನ ತಂದೆ ಮತ್ತೆ ತಾತಂಗೆ ಏನಾಯ್ತು ಅಂತ ತಿಳ್ಕೋಬೋದಾ ಎಲ್ಲದನ್ನೂ?
ಹೌದು, ಆದ್ರೆ ನೀನು ಧೈರ್ಯದಿಂದ ಇರಬೇಕು. ಈ Iphone ನಿನಗೆ ಏನ್ ತೋರಿಸುತ್ತೆ ಅಂದ್ರೆ ಜಮೀನ್ದಾರ ನಿನ್ ಕುಟುಂಬ ಮತ್ತೆ ಊರಿನ ಜನರ ಜೊತೆ ಏನ್ ಮಾಡ್ದ ಅನ್ನೋದು. ಆ ಫೋನಲ್ಲಿ ಒಂದು ವಿಡಿಯೋ ಪ್ಲೇ ಆಗುತ್ತೆ. ಅದರಲ್ಲಿ ಜಮೀನ್ದಾರ ಅವನ ತಂದೆ ಮತ್ತೆ ತಾತನ್ನ ಜೋರಾಗಿ ಬೈತಾ ಇದ್ದ.
ಜಮೀನ್ದಾರ್ ಸಾಹೇಬ್ರೆ, ನಾವು ನಿಮ್ಮ ಸೇವೆ ಮಾಡೋದ್ರಲ್ಲಿ ಯಾವತ್ತೂ ತಪ್ಪೇ ಮಾಡಿಲ್ಲ. ಆದ್ರೆ ಯಾಕೆ ನೀವು ನಮ್ಗೆ ತೊಂದರೆ ಕೊಡ್ತಾ ಇದ್ದೀರಾ? <laughs> ಈ ಜಮೀನಿನ ಮುಂದೆ ನಮ್ದು, ನೀನಿನ್ ಮುಂದೆ ಇಲ್ಲಿ ಕೆಲಸ ಮಾಡ್ಬೇಕಾಗತ್ತೆ. ಸುಮ್ಮನೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ನಿನ್ನ ಕುಟುಂಬದವರು ಕೂಡ ನನ್ನ ಹತ್ರ ಗುಲಾಮರಾಗಿದ್ರು, ಈಗ ನೀನು ಮಾಡ್ಬೇಕು. ಈ ಈ ಜಮೀನ್ದಾರ ನಮ್ಮ ಪರಿವಾರದವ್ರಿಗೆ ಏನೆಲ್ಲ ಮಾಡ್ಬಿಟ್ಟ, ಮತ್ತೆ ಊರ್ನವ್ರಿಗೆಲ್ಲ ಎಷ್ಟೊಂದು ತೊಂದರೆ ಕೊಟ್ಟಿದ್ದಾನೆ.
ನೀನೀಗ ಜಮೀನ್ದಾರನ ನಿಜವಾದ ರೂಪವನ್ನ ಜನರಿಗೆ ತೋರಿಸ್ಬೇಕು. ಯಾಕಂದ್ರೆ ಜನರು ಎಲ್ಲರೂ ಎಚ್ಚರಿಕೆ ಆಗ್ಬೇಕು. ಅಭಿಮನ್ಯು Iphone ತಗೊಂಡು ಊರಿನ ಜನರ ಹತ್ರ ಬರ್ತಾನೆ.
ಅಣ್ಣಂದ್ರೆ ಅಕ್ಕಂದ್ರೆ, ನಾನ್ ನಿಮ್ಗೆ ಈಗ ಏನ್ ತೋರಿಸ್ತೀನಿ ಅಂದ್ರೆ, ಇಲ್ಲಿ ತನಕ ನಮ್ಗೆ ಯಾರಿಗೂ ಆ ವಿಷಯನೇ ಗೊತ್ತಿರ್ಲಿಲ್ಲ.
ಈ ಜಮೀನ್ದಾರ ನಮ್ಮ ಪೂರ್ವಜರಿಗೆ ಏನೆಲ್ಲ ಅನ್ಯಾಯ ಮಾಡಿದಾನೆ ಅಂತ, ಎಷ್ಟೆಲ್ಲ ಮೋಸ ಮಾಡಿದಾನೆ ಗೊತ್ತಾ?
ಅವನು ಐಫೋನಲ್ಲಿ ವಿಡಿಯೋ ಪ್ಲೇ ಮಾಡ್ತಾನೆ. ಅದರಲ್ಲಿ ಜಮೀನ್ದಾರ ಊರಿನ ಜನರ ಹಕ್ಕನ್ನ ಕಿತ್ಕೋತಾ ಇರೋದನ್ನ ಕಾಣಿಸುತ್ತೆ.
ಇದೇನಿದು, ನಮ್ಗೆಲ್ಲ ಮೋಸ ಆಗಿದೆ.
ನಾವು ಕಷ್ಟಪಟ್ಟಿರೋ ಪ್ರತಿಫಲದ ಬಗ್ಗೆ ನಾವು ಕೇಳ್ತಾ ಇದ್ವಿ ಅಷ್ಟೇ. ಅವನು ನಮ್ಮ ಭೂಮಿ ಮತ್ತೆ ಜಮೀನನ್ನ ಕಿತ್ಕೊಂಡ್ಬಿಟ್ಟ.
ಹಾ, ಈಗ ಸಮಯ ಬಂದಾಗಿದೆ. ನಾವೆಲ್ಲರೂ ಇದ್ರ ವಿರುದ್ಧ ಧ್ವನಿ ಎತ್ತಲೇಬೇಕು. ಈ ಜಾದುವಿನ ಐಫೋನು ನಮ್ಗೆ ಎಲ್ಲಾ ಸಾಕ್ಷಿಗಳನ್ನ ಕೊಡುತ್ತೆ. ಮತ್ ನಾವ್ ಇದರ ಸಹಾಯದಿಂದ ಜಮೀನ್ದಾರನ ಮುಖವಾಡನ ಎಲ್ಲರ ಮುಂದೆ ತೆರಿಬಹುದು.
ಊರಿನ ಜನರು ಕೋಪದಿಂದ ಜಮೀನ್ದಾರ್ ಮನೆಗೆ ಹೋಗ್ತಾರೆ ಮತ್ತೆ ಅಭಿಮನ್ಯು ಐಫೋನಲ್ಲಿ ಸಾಕ್ಷಿನ ತೋರಿಸ್ತಾನೆ.
ಈ ಇದೇನ್ ಮಾಡ್ತಾ ಇದೀರ ನೀವೆಲ್ಲ? ಈ ಐಫೋನ್ ಅಲ್ಲಿರೋದೆಲ್ಲ ಸುಳ್ಳಿನ ಸಾಕ್ಷಿಗಳು. ಈ ಇದೆಲ್ಲ ಕುತಂತ್ರ. ಇದು ಯಾವುದೇ ಕುತಂತ್ರ ಅಲ್ಲ, ಬದ್ಲಿಗೆ ಸತ್ಯ. ನೀನ್ ಮಾಡಿರುವಂತ ಎಲ್ಲ ಪಾಪಗಳು ಗೊತ್ತಾಗಿದೆ. ಈ ಐಫೋನ್ ನಲ್ಲಿ ನೀನ್ ಮಾಡಿರುವಂತ ಎಲ್ಲ ಕೆಲ್ಸಗಳಿಗೂ ಸಾಕ್ಷಿ ಇದೆ. ಈಗ ನಾವೆಲ್ಲರೂ ಸೇರ್ಕೊಂಡು ನಿನ್ನ ವಿರುದ್ಧವಾಗಿ ಕಾನೂನಲ್ಲಿ ಕಂಪ್ಲೇಂಟ್ ಕೊಡ್ತೀವಿ.
ಹೌದು, ಇನ್ನು ಅನ್ಯಾಯನ ನಾವು ಸಹಿಸ್ಕೊಳ್ಳಲ್ಲ. ನಮ್ಮ ಹಕ್ಕು ನಮಗ್ ಬೇಕು. ಊರಿನ ಜನರು ಜಮೀನ್ದಾರನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬರ್ತಾರೆ. ಅಭಿಮನ್ಯು ಪೊಲೀಸ್ ಇನ್ಸ್ಪೆಕ್ಟರ್ಗೆ ಐಫೋನಲ್ಲಿ ಎಲ್ಲಾನು ತೋರಿಸ್ತಾನೆ. ಇನ್ಸ್ಪೆಕ್ಟರ್ ಜಮೀನ್ದಾರನ್ನ ಜೈಲ್ಗೆ ಹಾಕ್ತಾರೆ. ಅಭಿಮನ್ಯು ಜಮೀನ್ದಾರ್ ನೋಡಿ ಹೇಳ್ತಾನೆ,
ನೀ ನಮ್ಮ ಊರ್ನವ್ರನ್ನ ಮತ್ತೆ ನನ್ನ ಪರಿವಾರದವರ ಹಕ್ಕುಗಳನ್ನ ಕಿತ್ಕೊಂಡೆ. ಆದ್ರೆ ಈ ಐಫೋನು ನಮ್ಗೆ ನಿಜನ ತೋರಿಸಿದೆ. ಇನ್ನು ಮುಂದೆ ಊರ್ನವರೆಲ್ಲ ಸ್ವತಂತ್ರವಾಗಿರ್ತಾರೆ.
ಈ ಜಾದುವಿನ Iphone ನಮ್ಮ ಊರಿನ ಜನರಿಗೆಲ್ಲ ಸಹಾಯ ಮಾಡಕ್ಕೆ ಬಂದಿದೆ. ತುಂಬಾನೇ ಧನ್ಯವಾದ ಅಭಿಮನ್ಯು.
ಇಲ್ಲ, ಇದು ನಮ್ಮೆಲ್ಲರ ಒಗ್ಗಟ್ಟು ಮತ್ತೆ ನ್ಯಾಯದ ತಾಕತ್ತು. ಇನ್ ಮುಂದೆ ನಾವು ಇದೇ ಒಗ್ಗಟ್ಟನ್ನ ಕಾಪಾಡ್ಕೋಬೇಕಾಗತ್ತೆ.
ಅಭಿಮನ್ಯು ಮತ್ತೆ ಊರಿನ ಜನರು ಆ ಜಾದುವಿನ ಗೊಬ್ಬರದ ಐಫೋನಿಂದ ಜಮೀನ್ದಾರ್ನಿಂದ ಜೀವನ ಪೂರ್ತಿ ಮುಕ್ತಿ ಹೊಂದ್ತಾರೆ.
Koo Koo T V.